ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ಪ್ರಶ್ನೋತ್ತರ ಮಾಲಿಕೆಯ 45ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 45ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ 44ನೇ ಪ್ರಶ್ನೋತ್ತರ ಮಾಲಿಕೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸ್ವಲ್ಪ ಗಮನಿಸೋಣ. 44ನೆಯ ಸಂಚಿಕೆಯಲ್ಲಿ ಪ್ರಶ್ನೆಗಳನ್ನು ಹೀಗೆ ಕೊಡಲಾಗಿತ್ತು. ಪ್ರಶ್ನೆ 216, ರಂಗಭೂಮಿಯ ಮೇಲೆ ನಟಿಸುವ ನಟನಟಿಯರು ಅಂತ ಕೇಳಿ ಡ್ಯಾಶ್ ಅಂದರೆ ಅವರಿಗೆ ಏನಂತ ಕರೀತೇವೆ? ಭಾರತೀಯ ಕಾವ್ಯಮೀಮಾಂಸೆಯ ಸಂದರ್ಭದಲ್ಲಿ ಇದನ್ನು ಗಮನಿಸಿಯೇ ಇರುತ್ತೇವೆ. ನಮ್ಮಲ್ಲಿ ರೂಪಕಗಳು ಅಥವಾ ನಾಟಕಗಳು ಅಂತ ಏನು ಕರಿತೀವಿ, ಆ ನಾಟಕಗಳಲ್ಲಿ ಅಭಿನಯಿಸ್ತಕ್ಕಂಥ ನಟ ನಟಿಯರನ್ನು ತಮ್ಮದೇ ಆದಂಥ ಇನ್ನೊಂದು ಪಾರಿಭಾಷಿಕ ಪದದಲ್ಲಿ ಗುರುತಿಸುತ್ತೇವೆ. ಅನುಕಾರ್ಯರು, ಅನುಕರ್ತರು, ಸಾಮಾಜಿಕರು ಹೀಗೆ ಗಮನಿಸ್ತೀವಿ. ಇಲ್ಲಿ ಅನುಭಾವಿಗಳು ಎನ್ನುವ ಪದ ಇಲ್ಲಿಗೆ ಸಂಬಂಧಪಡುವುದಿಲ್ಲ. ಅನುಭಾವ ಎಂಬುದನ್ನು ರಸಸೂತ್ರದಲ್ಲಿ ಗಮನಿಸುತ್ತೇವಾದರೂ ನಮ್ಮ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಬರುವ ಅನುಭಾವಕ್ಕೂ ಇಲ್ಲಿಯ ಅನುಭಾವಕ್ಕೂ ವ್ಯತ್ಯಾಸವಿದೆ. ಇಲ್ಲಿ ಬರುವ ಅನುಭಾವಿಗಳು ಬೇರೆ. ನಮಗೆ ಇಲ್ಲಿ ಈ ಪ್ರಶ್ನೆಗೆ ಬೇಕಾಗಿರುವುದು ಅನುಕಾರ್ಯರು, ಅನುಕರ್ತರು, ಸಾಮಾಜಿಕರು ಎಂಬ ಈ ಮೂರು ಉತ್ತರಗಳಲ್ಲಿ ನಾವು ಆಯ್ಕೆ ಮಾಡಬಹುದಾದರೆ, ರಂಗಭೂಮಿಯ ಮೇಲೆ ನಟಿಸುವ ನಟ ನಟಿಯರನ್ನು ಅನುಕರ್ತರು ಎಂದು ಕರೆಯುತ್ತೇವೆ. ಯಾರು ರಂಗಭೂಮಿಯಲ್ಲಿ ಅಥವಾ ರಂಗದಲ್ಲಿ ಕಥಾಪುರುಷರು ಅಂತ ಕರಿತೀವಿಯೋ ಆ ಕಥಾಪುರುಷರನ್ನು ಅನುಕಾರ್ಯರು ಎಂದು ಕರೆಯುತ್ತೇವೆ. ನಾಟಕದಲ್ಲಿ ಅಭಿನಯಿಸುವ ನಟ ನಟಿಯರನ್ನು ಅನುಕರ್ತರು ಎಂದು ಕರೆಯುತ್ತೇವೆ. ಅಂದರೆ ಅನುಕಾರ್ಯರ ಪಾತ್ರಗಳನ್ನು ಇವರು ನಟಿಸುತ್ತಿರುತ್ತಾರೆ, ಅನುಕರಿಸುತ್ತಿರುತ್ತಾರೆ. ಅದಕ್ಕೋಸ್ಕರ ಇವರನ್ನು ಅನುಕರ್ತರು ಎಂದು ಕರೆಯುತ್ತೇವೆ. ಇನ್ನು ನಾಟಕವನ್ನು ನೋಡ್ತಕ್ಕಂತಹವರನ್ನು ನಾವೇನು ವೀಕ್ಷಕರು, ಪ್ರೇಕ್ಷಕರು ಅಂತೀವೋ ಅದನ್ನು ಸಾಮಾಜಿಕರು ಎಂಬ ಪದವನ್ನು ಬಳಸಲಾಗಿದೆ. ಸ್ನೇಹಿತರೆ, ಇದು ನೆನಪಿಟ್ಕೋಬೇಕು. ರಂಗಭೂಮಿಯ ಮೇಲೆ ನಟಿಸುವ ನಟ ನಟಿಯರನ್ನು ಅನುಕರ್ತರು ಎಂದು ಕರೆಯುತ್ತೇವೆ. ಈಗ ಉದಾಹರಣೆಗೆ ನಾವು ಯಾವುದು ಶಾಕುಂತಲ ನಾಟಕವನ್ನು ನೋಡ್ತಾ ಇದ್ದೀವಿ ಅಂದರೆ, ಶಾಕುಂತಲ ನಾಟಕದಲ್ಲಿ ಬರುವ ದುಷ್ಯಂತ, ಶಾಕುಂತಲ ನಾಟಕದಲ್ಲಿ ಬರುವ ಕಣ್ವ ಅಥವಾ ಶಕುಂತಲೆ, ಅವರೆಲ್ಲರೂ ಅಲ್ಲಿ ಬರ್ತಕ್ಕಂಥವ್ರು ಅನುಕಾರ್ಯರು. ಆದರೆ ಅದನ್ನು ಅಭಿನಯಿಸ್ತಾ ಇರ್ತಾರಲ್ಲ, ಯಾರೋ ಒಬ್ಬ ಈ ನಮ್ಮ ಸ್ನೇಹಿತರು ಯಾರೋ ಒಬ್ಬರು ಆ ಪಾತ್ರವನ್ನು ಅಭಿನಯಿಸ್ತಾ ಇರ್ತಾರೆ, ಯಾರೋ ಒಬ್ಬ ನಟ ನಟಿ ಅಭಿನಯಿಸ್ತಾ ಇರ್ತಾರಲ್ಲ, ಈ ನಟ ನಟಿಯರನ್ನು ಅಂದರೆ ರಂಗದ ಮೇಲೆ ಓಡಾಡುವಂಥ ನಟ ನಟಿಯರನ್ನು ನಾವು ಅನುಕರ್ತರು ಎಂದು ಕರೆಯುತ್ತೇವೆ. ನೆನ್ಪಿಟ್ಕೋಬೇಕು ಇದನ್ನು. ಇದನ್ನು ನಾನು ಕಾವ್ಯಾರ್ಥ ಪದಕೋಶದಿಂದ ತೆಗೆದುಕೊಂಡಿದ್ದೇನೆ. ಇದು ಕಾವ್ಯಾರ್ಥ ಪದಕೋಶದಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಅನುಕರ್ತ ನಾಟಕದಲ್ಲಿ ಇರುವ ಕಥೆಯ ಪಾತ್ರಗಳು ತಾವೇ ಎಂದು ಕರೆದುಕೊಳ್ಳುತ್ತಾ ಅದಕ್ಕೆ ತಕ್ಕಂತೆ ವೇಷವನ್ನು ಧರಿಸಿಕೊಂಡು ರಂಗಭೂಮಿಯ ಮೇಲೆ ಓಡಾಡುವಂತಹ ನಟನಟಿಯರನ್ನು ಅನುಕರ್ತರು ಎಂದು ಕರೆಯುತ್ತೇವೆ. ಇದು ಜಿ.ಎಸ್. ಶಿವರುದ್ರಪ್ಪನವರು ಬರೆದಿರುವಂಥದ್ದು. ಈ ಅನುಕರ್ತರಲ್ಲಿ ರಸ ಕಾಣಿಸಿಕೊಳ್ಳುವುದು ಇದು ನಮ್ಮಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಒಬ್ಬೊಬ್ಬ ಅಲಂಕಾರಿಕ ಇದ್ರ ಬಗ್ಗೆ ತಮ್ಮದೇ ಆದಂಥ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಇನ್ನು ಅನುಕಾರ್ಯರ ಬಗ್ಗೆ ಕೂಡ ಅಲ್ಲೇ ಕೊಟ್ಟಿರೋದ್ರಿಂದ ನೀವು ಅದನ್ನು ಗಮನಿಸ್ಬೋದು. ಕಥಾಪುರುಷರನ್ನು ಯಾವುದೋ ಒಂದು ನಾಟಕದಲ್ಲಿ ಬರುವ ಕಥಾಪುರುಷ ಈಗ ಮಹಾಭಾರತವನ್ನು ಆಡ್ತಾ ಇದ್ದಾರೆ ಅಂದರೆ ಅಲ್ಲಿ ಕರ್ಣ ಅಥವಾ ದುರ್ಯೋಧನ ಅಥವಾ ಧರ್ಮರಾಯ ಇವರೆಲ್ಲರೂ ಕೂಡ ಅಲ್ಲಿ ಬರ್ತಕ್ಕಂತಹ ಪಾತ್ರಗಳು, ಈ ಕಥಾಪುರುಷರು ಏನಿದ್ದಾರೆ ಅವರು ಅನುಕಾರ್ಯರು ಎನಿಸುತ್ತಾರೆ. ಇವರನ್ನು ನಟರು ಅನುಕರಣ ಮಾಡುತ್ತಾರೆ. ಹಾಗಾಗಿ ಅವರನ್ನು ಏನಂತೀವಿ, ನಟರನ್ನು ಅನುಕರ್ತರು ಎಂದು ಕರೆಯುತ್ತೇವೆ. ನೆನಪಿಟ್ಕೋಬೇಕು. ಪ್ರಶ್ನೆ 217 ಹೀಗಿತ್ತು. ರಸಸೂತ್ರ ಯಾರು ಭರತ ಏನು ಹೇಳಿದ್ದ, ಆ ಭರತನ ರಸಸೂತ್ರವನ್ನು ವ್ಯಾಖ್ಯಾನಿಸಿದವರಲ್ಲಿ ಇವರು ಪ್ರಮುಖರು ಅಂತ ಹೇಳಿ ಅಲ್ಲೆಲ್ಲ ನಮ್ಮ ಕನ್ನಡದ ಮತ್ತು ಸಂಸ್ಕೃತದ ಅಲಂಕಾರಿಕರ ಹೆಸರುಗಳನ್ನು ಕೊಡಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಭಟ್ಟಲೊಲ್ಲಟ, ಶ್ರೀಶಂಕುಕ, ಭಟ್ಟನಾಯಕ ಮತ್ತು ಅಭಿನವ ಗುಪ್ತ ಈ ನಾಲ್ಕು ಜನ ಭರತನ ರಸಸೂತ್ರವನ್ನು ಕುರಿತಂತೆ ತಮ್ಮದೇ ಆದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಭರತನ ನಾಟ್ಯಶಾಸ್ತ್ರಕ್ಕೇನೆ ವ್ಯಾಖ್ಯಾನವನ್ನು ಬರೆದಿರ್ತಕ್ಕಂಥ ವಿಚಾರ ನಮಗೆ ಗೊತ್ತಿದೆ ಅಭಿನವ ಗುಪ್ತನ ಬಗ್ಗೆ. ಅದೇ ರೀತಿಯಲ್ಲಿ ಭಟ್ಟಲೊಲ್ಲಟ, ಶ್ರೀಶಂಕುಕ, ಭಟ್ಟನಾಯಕ ಮತ್ತು ಅಭಿನವ ಗುಪ್ತ ಈ ನಾಲ್ಕು ಜನ ರಸಸೂತ್ರವನ್ನು ಕುರಿತು ತಮ್ಮದೇ ಆದ ವಿವರಣೆಯನ್ನು ಕೊಟ್ಟಿದ್ದಾರೆ. ಆ ವಿವರಣೆಯನ್ನೇ ನಾವೇನಂತ ಕರಿತೀವಿ? ವ್ಯಾಖ್ಯಾನ ಎಂದು ಕರೆಯುತ್ತೇವೆ. ಅನೇಕ ಜನ ವ್ಯಾಖ್ಯಾನ ಮಾಡಿದ್ದಾರೆ, ಆದರೆ ರಸಸೂತ್ರವನ್ನು ವ್ಯಾಖ್ಯಾನಿಸಿದ ಪ್ರಮುಖರಲ್ಲಿ ಈ ನಾಲ್ಕು ಜನ ಬರುತ್ತಾರೆ. ಸ್ನೇಹಿತರೆ, ಭಾರತೀಯ ಕಾವ್ಯಮೀಮಾಂಸೆಯ ತರಗತಿಗಳಲ್ಲಿ ವಿವರವಾಗಿ ಇವರೆಲ್ಲರ ಬಗ್ಗೆ ನಾವು ತಿಳ್ಕೋಬೇಕಾಗತ್ತೆ. ಒಬ್ಬೊಬ್ಬನು ಕೂಡ ಈಗ ಭಟ್ಟಲೋಲಟ, ಶಂಕುಕ, ಭಟ್ಟನಾಯಕ ಇವರೆಲ್ಲ ಅಭಿನವಗುಪ್ತನು ಸೇರಿದಂತೆ ಅವರ ಒಂದೊಂದು ಕೃತಿಯಲ್ಲಿಯೂ ಕೂಡ ಅವರು ಯಾವ ಯಾವ ರೀತಿಯಲ್ಲಿ ರಸಸೂತ್ರವನ್ನು ಕುರಿತಂಥ ವಿವರಣೆಯನ್ನು ಕೊಟ್ಟಿದ್ದಾರೆ ಎಂಬುದನ್ನು ನಮ್ಮ ಆ ಬೇರೆಯದೇ ಆದ ಪ್ರತ್ಯೇಕ ತರಗತಿಯಲ್ಲಿ ಇದನ್ನು ಗಮನಿಸುತ್ತಾ ಹೋಗೋಣ. ನಿಮಗೆ ಗೊತ್ತಿರಲಿ, ವ್ಯಾಖ್ಯಾನಿಸಿದವರು ರಸಸೂತ್ರವನ್ನು ವ್ಯಾಖ್ಯಾನಿಸಿದ ಪ್ರಮುಖರಲ್ಲಿ ಈ ನಾಲ್ಕು ಜನ ಬರುತ್ತಾರೆ: ಭಟ್ಟಲೊಲ್ಲಟ, ಶ್ರೀ ಶಂಕುಕ, ಭಟ್ಟನಾಯಕ ಮತ್ತು ಅಭಿನವಗುಪ್ತ. ಪ್ರಶ್ನೆ 218, ಇದು ದಶರೂಪಕಗಳಲ್ಲಿ ಒಂದು ಅಂತ ಕೇಳಲಾಗಿದೆ. ನಿಮಗೆಲ್ಲ ಗೊತ್ತು, ದಶರೂಪಕ ಎಂಬ ಕೃತಿಯನ್ನು ಬರೆದಂತಹ ಅಲಂಕಾರಿಕ ಬೇರೆ, ನಮಗೆ ಅದು ಗೊತ್ತಿದೆ. ಆದರೆ ರೂಪಕ ಎಂಬುದನ್ನು ದಶರೂಪಕ ಅಂದರೆ ನಾವು ಯಾವುದನ್ನು ದೃಶ್ಯ ರೂಪದಲ್ಲಿ ನೋಡ್ತಾ ಹೋಗ್ತೀವೋ, ಇಲ್ಲಿ ನಾಟಕ ಅಂತ ನಾವು ಯಾವುದನ್ನು ಕರಿತೀವಿ ಇವತ್ತು, ಅದನ್ನು ರೂಪಕ ಅಂತ ಕರೀತಾರೆ. ಅದರಲ್ಲಿ ಹಲವು ವಿಧಗಳಿವೆ, ಹೌದಲ್ವಾ? ಅದರ ಹೆಸರೇ ಹೇಳ್ತಾ ಇದೆ ದಶರೂಪಕ ಅಂತ. ಆ ದಶರೂಪಕಗಳಲ್ಲಿ ನಾನು ಯಾವುದೋ ಒಂದನ್ನು ಇಲ್ಲಿ ತಗೊಂಬಂದಿದ್ದೇನೆ. ಇಲ್ಲಿ 10 ದಶರೂಪಕಗಳನ್ನು ನಮ್ಮ ಕಾವ್ಯಮೀಮಾಂಸೆ ಓದುವ ಸಂದರ್ಭದಲ್ಲಿ ನಾವು ಗಮನಿಸುತ್ತೇವಾದರೂ ಕೂಡ ಇಲ್ಲಿ ಬೇರೆ ಬೇರೆಯದೇ ಆದ ಇನ್ನೂ ಮೂರು ಬೇರೆಯದೇ ಆದಂಥ ವಿಚಾರಗಳನ್ನು ಇಲ್ಲಿ ಕೊಡಲಾಗಿದೆ. ನಮಗೆ ಬೇಕಾಗಿರುವುದು ದಶರೂಪಕಗಳಲ್ಲಿ ಒಂದು ಯಾವುದು? ಈಹಾಮೃಗ. ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವ ಕುಲಕ, ಖಂಡಕಥ, ಅಸಂಗತ ಇವೆಲ್ಲವೂ ಕೂಡ ನಾಟಕಕ್ಕೆ ಸಂಬಂಧಪಟ್ಟಂತೆ ಅಥವಾ ಕಾವ್ಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಪ್ರಕಾರಗಳೇ. ಆದರೆ ದಶರೂಪಕಗಳು ಅಂತ ಏನು ಕರಿತೀವಿ, 10 ರೂಪಕಗಳನ್ನು ಏನು ಹೇಳ್ತಾರೆ, ಅದರಲ್ಲಿ ಈಹಾಮೃಗ ಎಂಬುದು ಒಂದು. ಅವೇನೇನು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ಇಲ್ಲಿ ಪರಿಚಯಿಸ್ತಾ ಇದ್ದೀನಿ. ಕುಲಕ ಅಂದ್ರೇನು? ನಮ್ಮ ದಂಡಿ ಎನ್ನುವಂಥ ಅಲಂಕಾರಿಕ ಇದರ ಬಗ್ಗೆ ವಿವರಣೆ ಕೊಡುತ್ತಾನೆ. ಕುಲಕ ಎಂಬುದು ಒಂದು ಕಾವ್ಯ ಪ್ರಕಾರವೆಂದು ಇದರ ಬಗ್ಗೆ ದಂಡಿ ವಿವರಣೆ ಕೊಡ್ತಾ ಹೋಗ್ತಾನೆ. ಒಂದಕ್ಕಿಂತ ಹೆಚ್ಚು ಶ್ಲೋಕಗಳು ಕೂಡಿದ್ದರೆ, ಒಂದಕ್ಕಿಂತ ಹೆಚ್ಚು ಅಂತ ಅವನೇ ಹೇಳ್ತಾನೆ, 3 ಇರ್ಬೋದು, 4 ಇರ್ಬೋದು ಅಂತ. ಆದರೆ ವಿಶ್ವನಾಥ ತನ್ನ ಕೃತಿಯಲ್ಲಿ ಕುಲಕ ಎಂದರೆ 5 ಶ್ಲೋಕಗಳು ಇರುತ್ತವೆ, 5 ಶ್ಲೋಕಗಳಿಂದ ಕೂಡಿದಂತಹದ್ದನ್ನು ನಾವೇನಂತ ಕರಿತೀವಿ, ಕುಲಕ ಎಂದು ಕರೆಯುತ್ತೇವೆ ಅಂತ ವಿಶ್ವನಾಥ ಹೇಳ್ತಾನೆ. ಒಂದಕ್ಕಿಂತ ಹೆಚ್ಚು ಶ್ಲೋಕಗಳಿದ್ದರೆ ಅದೊಂದು ಕಾವ್ಯ ಪ್ರಕಾರ, ಅದನ್ನು ಕುಲಕ ಎಂದು ಕರೆಯುತ್ತೇವೆ ಎಂಬುದಾಗಿ ದಂಡಿ ಹೇಳಿದ್ದಾನೆ. ಇನ್ನು ಈಹಾಮೃಗ ಎಂಬುದನ್ನು ನಾನು ವಿಮರ್ಶೆಯ ಪರಿಭಾಷೆಯಿಂದಲೇ ತೆಗೆದುಕೊಂಡು ನಿಮಗೆ ಕೊಟ್ಟಿದ್ದೇನೆ. ಇದು ಕಾವ್ಯಾರ್ಥ ಪದಕೋಶದಲ್ಲೂ ಇದೇ ವಿವರಣೆ ಇದೆ. ದೃಶ್ಯ ಕಾವ್ಯದಲ್ಲಿ ಕಂಡುಬರುವ ಒಂದು ಪ್ರಕಾರ. ಇದರಲ್ಲಿ ಒಂದು ಕಥಾವಸ್ತು ಇರುವುದಿಲ್ಲ, ಮಿಶ್ರ ಕಥಾವಸ್ತು ಇರುತ್ತದೆ. ಉದಾಹರಣೆಗೆ ಯಾವುದಾದ್ರೂ ಒಂದು ಕಥಾವಸ್ತು ತಗೊಂಡು ಹೇಗೆ ಉತ್ತಮಳಾಗಿರುವ ಒಬ್ಬ ಹೆಣ್ಣನ್ನು ಅವಳ ಇಚ್ಛೆಗೆ ವಿರುದ್ಧವಾಗಿ ಅಪಹರಿಸಿಕೊಂಡು ಹೋಗುವುದು, ಧೀರ ಉದಾತ್ತರಾದ ನಾಯಕ ಅಥವಾ ಪ್ರತಿನಾಯಕರು ಈ ಒಂದು ಈಹಾಮೃಗ ಎಂಬ ಪ್ರಕಾರದಲ್ಲಿ ಕಂಡುಬರುತ್ತಾರೆ. ಇವರು ದಿವ್ಯವಾದ ವ್ಯಕ್ತಿತ್ವವನ್ನು ಹೊಂದಿದ ದಿವ್ಯ ಮರ್ತ್ಯರು, ಅಂದರೆ ಮನುಷ್ಯರೇ, ಆದರೆ ದಿವ್ಯ ವ್ಯಕ್ತಿತ್ವವನ್ನು ಹೊಂದಿದವರು ಆಗಿರುತ್ತಾರೆ. ಇಲ್ಲಿ ಬರುವಂತಹ ನಾಯಕನಲ್ಲಿ ಶೃಂಗಾರಾಭಾಸ ಅಂದರೆ ತೋರಿಕೆಗೆ ಶೃಂಗಾರದ ಭಾವ ಕಂಡುಬರುತ್ತದೆ. ಈ 4 ಅಂಕಗಳು ಮತ್ತು ಮುಖ, ಪ್ರತಿಮುಖ, ನಿರ್ವಹಣ ಎಂಬ ಸಂಧಿಗಳು ಕಂಡುಬರುತ್ತವೆ. ಇದೆಲ್ಲವೂ ಕೂಡ ನಾವು ಒಂದೊಂದೇ ಅಧ್ಯಾಯವನ್ನು ಇಟ್ಕೊಂಡು ದಶರೂಪಕಗಳಲ್ಲಿ ಯಾವ ಯಾವ 10 ರೂಪಗಳಿವೆಯೋ ಆ ದಶರೂಪಕಗಳು ಅಂತ ಏನು ಕರಿತೀವಿ ಅದರಲ್ಲಿ ಒಂದೊಂದನ್ನು ವಿವರಣೆ ಕೊಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ಈ ಪ್ರಶ್ನೆಯಲ್ಲಿ ನಾನು ಈಹಾಮೃಗದ ಬಗ್ಗೆ ಇರೋದು ಒಂದು ಸ್ವಲ್ಪ ಸೂಚನೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯುದ್ಧದ ಸನ್ನಿವೇಶಗಳು ಇರಬಹುದು, ಆದರೆ ಅದನ್ನು ರಂಗದ ಮೇಲೆ ಪ್ರದರ್ಶಿಸುವಂತಿಲ್ಲ ಎಂಬುದು ಈಹಾಮೃಗದಲ್ಲಿ ಒಂದು ನಿಯಮ. ಕಥೆಯಲ್ಲಿ ಒಳ್ಳೆಯವನಿಗೂ ಅಲ್ಲಿ ಸಾವು ಬರಬಹುದು, ಆದರೆ ಅದು ರಂಗದ ಮೇಲೆ ಪ್ರದರ್ಶನ ಆಗಬಾರದು. ಇದು ಕೆಲವು ನಿಯಮಗಳಿರುತ್ತವೆ. ಕೆಲವನ್ನ ರಂಗದ ಮೇಲೆ ತೋರಿಸಬಾರದು ಅನ್ನೋ ನಿಯಮಗಳು ಕೆಲವಿರುತ್ತವೆ. ಅದನ್ನು ಈಹಾಮೃಗದಲ್ಲೂ ಕೂಡ ನಾವು ಅನ್ವಯಿಸಿ ತಿಳ್ಕೊಂಡಿರಬೇಕಾಗುತ್ತದೆ. ಇನ್ನೊಂದೇನು ಕೇಳಿದಾರಲ್ಲಿ ಐಚ್ಛಿಕ ಆಪ್ಷನಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಖಂಡಕಥಾ. ಇದು ಆನಂದವರ್ಧನ ಹೇಳ್ತಕ್ಕಂಥ ಒಂದು ಕಾವ್ಯ ಪ್ರಕಾರ. ನಾವು ಹೇಗೆ ಖಂಡಕಾವ್ಯ ಅಂತೀವಲ್ಲ, ಅದೇ ರೀತಿ ಖಂಡಕಥಾ ಎಂಬುದನ್ನು ಆನಂದವರ್ಧನ ತನ್ನ ಕೃತಿಯೊಂದರಲ್ಲಿ ಖಂಡಕಥಾ ಎಂಬ ಒಂದು ಪ್ರಕಾರ ಇದೆ ಎಂಬುದಾಗಿ ಹೆಸರಿಸುತ್ತಾನೆ.
ಇನ್ನು ಅಸಂಗತ ಎಂಬುದನ್ನು ನಮಗೆಲ್ಲ ಗೊತ್ತೇ ಇದೆ, ನಮ್ಮ ಕನ್ನಡದಲ್ಲೂ ಕೂಡ ಬರೆದಿದ್ದಾರೆ. ಸಾಂಪ್ರದಾಯಿಕ ನಾಟಕಗಳ ಲಕ್ಷಣಗಳಿಗೆ ವಿರುದ್ಧವಾದಂತಹ ಅಬ್ಸರ್ಡ್ ಅಂತ ಯಾವುದನ್ನು ಕರಿತೀವಿ, ಇದನ್ನು ನಾವು ಅಸಂಗತ ನಾಟಕಗಳು ಎಂದು ಕರೆಯುತ್ತೇವೆ. ನಿಮಗೆಲ್ಲ ಗೊತ್ತಿರುವಂತೆ ಆಲ್ಬರ್ಟ್ ಕಮು ಎನ್ನುವವನು ಸಮಾಜದಲ್ಲಿರುವ ಏಕಾಂಗಿಯಾಗಿರುವ ಮನುಷ್ಯನ ಸ್ಥಿತಿಯನ್ನು ವಿವರಿಸಲು ಇಂತಹ ಒಂದು ಪದವನ್ನು ಬಳಸಿದ. ಇದನ್ನು ಕುರಿತಂತೆ ಸಾಕಷ್ಟು ಹೇಳಿದ್ದೀನಿ ನಾನೀಗಾಗಲೇ. ಆಲ್ಬರ್ಟ್ ಕಮು ಬಳಸ್ತಕ್ಕಂಥ ವಿಚಾರ, ಆಮೇಲೆ ಮುಂದೆ ಬಂದಂಥವರು ಇದನ್ನು ಬರೆದಂಥದ್ದು, ಬೇರೆ ಬೇರೆ ದೇಶದವರು ಬೇರೆ ಬೇರೆ ಸಾಹಿತ್ಯ ಕೃತಿಗಳನ್ನು ರಚಿಸುವಂಥ ಬೇರೆ ಬೇರೆ ಸಾಹಿತಿಗಳು ಇದರ ಬಗ್ಗೆ ಹೇಗೆ ಕೆಲಸ ಮಾಡಿದ್ದಾರೆ. ನಮ್ಮ ಕನ್ನಡದಲ್ಲಿ ಕೂಡ ಚಂದ್ರಶೇಖರ ಪಾಟೀಲರಾಗಿರ್ಬೋದು, ಅಥವಾ ಯಾರು ನಮ್ಮ ಸುಮತೀಂದ್ರ ನಾಡಿಗ ಆಗಿರ್ಬೋದು, ಯಾರು ಪಿ ಲಂಕೇಶ್ ಅವರು, ಕಂಬಾರರು, ಇವರೆಲ್ಲರೂ ಕೂಡ ಚಂದ್ರಕಾಂತ್ ಕುಸ್ನೂರ್ ಸೇರಿದಂತೆ ಅನೇಕರು ಅಸಂಗತ ನಾಟಕಗಳನ್ನು ಬರೆದಿದ್ದಾರೆ. ನೀವು ಈ ಅಸಂಗತ ನಾಟಕಗಳ ಬಗ್ಗೆಯೂ ಕೂಡ ತಿಳ್ಕೋಬೇಕಾಗತ್ತೆ. ಅಸಂಗತ ನಾಟಕಗಳು ಅಂದರೆ ಏನು, ಅಬ್ಸರ್ಡ್ ಅಂತ ಯಾವುದನ್ನು ಕರಿತೀವಿ, ಅಸಂಗತ ನಾಟಕಗಳಲ್ಲಿ ಕನ್ನಡದಲ್ಲಿ ಯಾರು ಬರೆದಿದ್ದಾರೆ, ಅಥವಾ ಇಂಗ್ಲೆಂಡ್ನಲ್ಲಿ ಅಥವಾ ಬೇರೆ ಬೇರೆ ದೇಶಗಳಲ್ಲಿ, ಇದು ಫ್ರೆಂಚ್ ಲೇಖಕ ಅವನು ಯಾರು ಆಲ್ಬರ್ಟ್ ಕಾಮು, ಅವನಷ್ಟೇ ಅಲ್ಲ ಯುರೋಪ್ನಲ್ಲಿ ಕೂಡ ಬೇರೆಯವರು ಇದನ್ನು ಬರೆದಿದ್ದಾರೆ. ನೀವು ಗಮನಿಸಬೇಕಲ್ಲಿ ಸ್ಯಾಮ್ಯುಯಲ್ ಬೆಕೆಟ್ ಅಂತ ಒಬ್ಬ, ಯೂಜಿನ್ ಅಂತ ಒಬ್ಬ, ಯೂಜಿನ್ ಅಯನೆಸ್ಕೋ ಮೊದಲಾದ ಅಸಂಗತ ನಾಟಕಕಾರರು ನಮ್ಮಲ್ಲಿ ಇದ್ದರು ಎಂಬುದನ್ನು ಕಾವ್ಯಾರ್ಥ ಪದಕೋಶದಲ್ಲಿ ವಿವರಿಸಲಾಗಿದೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಸರಳವಾದ ಪ್ರಶ್ನೆ ಇದು. ಇಲ್ಲಿ ಕೆಲವು ಕೃತಿಗಳನ್ನು ಕೊಟ್ಟು ಕೃತಿಕಾರರು ಯಾರು ಅಂತ ಗುರುತಿಸಬೇಕು ಅಂತ ಹೇಳಿದ್ದಾರೆ. ನಾಲ್ಕು ಪ್ರಶ್ನೆಗಳನ್ನು, ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಪ್ರಿನ್ಸಿಪಲ್ಸ್ ಆಫ್ ಲಿಟರರಿ ಕ್ರಿಟಿಸಮ್ ಬರೆದವರು ಯಾರು ಅಂತ ತಪ್ಪಾಗಿ ಕೊಡಲಾಗಿದೆ. T.S. Eliot ಅಲ್ಲ ಅದನ್ನು ಬರೆದವರು. ಪ್ರಿನ್ಸಿಪಲ್ಸ್ ಆಫ್ ಲಿಟರರಿ ಕ್ರಿಟಿಸಿಸಮ್ ಬರೆದವರು I.A. Richards, ಆದರೆ ಅಲ್ಲಿ ತಪ್ಪಾಗಿತ್ತು. ಇನ್ನು ಡಿವೈನ್ ಕಾಮಿಡಿ ಮಿಲ್ಟನ್ ಅಂತ ಕೊಡಲಾಗಿದೆ. ಭಾಳ ಪ್ರಸಿದ್ಧವಾದದ್ದು, ಜಗತ್ ಪ್ರಸಿದ್ಧವಾದ ಕೃತಿ ಡಿವೈನ್ ಕಾಮಿಡಿ ಬರೆದವರು ಡಾಂಟೆ ಎನ್ನುವಂಥ ಕವಿ. ಹಾಗಾದರೆ ಅವೆರಡು ತಪ್ಪಾಗಿದ್ದವು. ಇಲ್ಲಿ ಸ್ಪೀಕಿಂಗ್ ಆಫ್ ಶಿವ ಎನ್ನುವುದನ್ನು ಬರೆದವರು ನಮ್ಮ ಕರ್ನಾಟಕದವರೇ ಆದಂತಹ ನಮ್ಮ ಕನ್ನಡ ಇಂಗ್ಲೀಷ್ಗೆ ಬಸವಣ್ಣನವರ ವಚನಗಳನ್ನು ಅನುವಾದ ಮಾಡಿದವರು. ಸ್ಪೀಕಿಂಗ್ ಆಫ್ ಶಿವ ಓದಿರ್ತೀರಿ, ಕೇಳಿರ್ತೀರಿ. A.K. Ramanujan ಬರೆದವರು. A Preface of Paradise Lost ಈ ಕೃತಿಯನ್ನು ಬರೆದವರು C.S. Lewis. ಹೌದು, ಇಲ್ಲಿ 2 ಮತ್ತು 3 ಸರಿಯಾಗಿದೆ. ಸ್ನೇಹಿತರೆ, ಭಾಳ ಸರಳವಾದ ಪ್ರಶ್ನೆ ಆಯಿತು. ಪ್ರಿನ್ಸಿಪಲ್ಸ್ ಆಫ್ ಲಿಟರರಿ ಕ್ರಿಟಿಸಮ್ ಅನ್ನೋದನ್ನು ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಸಂದರ್ಭದಲ್ಲಿ ಓದ್ತಾನೆ ಇರ್ತೀವಿ, ಡಾಂಟೆ ಬಗ್ಗೆಯೂ ಕೇಳಿರ್ತೀವಿ. ಭಾಳ ಪ್ರಸಿದ್ಧವಾದ ಕಾವ್ಯ ಅವನು ಡಿವೈನ್ ಕಾಮಿಡಿ. ಹಾಗಾಗಿ ನಮಗೆ 2 ಮತ್ತು 3 ಸೂಕ್ತ ಉತ್ತರ ಎಂಬುದನ್ನು ಗಮನಿಸಬೇಕಾಗತ್ತೆ. ಸ್ನೇಹಿತರೆ, ಪ್ರಶ್ನೆ ಬರೆದ ಪಾಶ್ಚಾತ್ಯ ವಿಮರ್ಶಕ ಯಾರು? ನಾನು ಹಿಂದಿನ ಸಂಚಿಕೆಯಲ್ಲಿ ಒರೆಸ್ ಬಗ್ಗೆ ಮಾತಾಡ್ತಾ ಇದ್ದೆ. ನಿಮಗೆ ಅಲ್ಲಿ ಪದ್ಯದಲ್ಲಿ ಅವನು ಹೆಂಗೆ ವಿಡಂಬನಾತ್ಮಕ ಕವಿತೆಗಳನ್ನು ಬರೆಯುತ್ತಾ ಪ್ರಾರಂಭಿಸಿದ್ದ ಅದು ಹೇಳಿದ್ದೆ. ಅವನನ್ನೇ ಅನುಸರಿಸಿದನೇನೋ ಎನ್ನುವಂತೆ ನಿಮಗೆ ನೋಡಿದೀನಿ ಅಲ್ಲಿ ಆರ್ಟ್ಸ್ ಯಾವುದು ಕ್ವಿಂಟಿಲಿಯನ್ ಕರೆದಂಥ ಕಾವ್ಯ ಕಲೆ ಬಗ್ಗೆ ಮಾತಾಡ್ತಾ ಇದ್ದೆ ನಾನು. ಸ್ನೇಹಿತರೆ, ಇಲ್ಲಿ ಅಲೆಕ್ಸಾಂಡರ್ ಪೋಪ್ ಎನ್ನುವಂಥವನು ತನ್ನ ವಿಮರ್ಶಾ ಗ್ರಂಥವನ್ನು ಪದ್ಯದಲ್ಲಿ ಬರೆದಂಥ ಪ್ರಮುಖ ಪಾಶ್ಚಾತ್ಯ ವಿಮರ್ಶಕ. ನೆನ್ಪಿಟ್ಕೋಬೇಕಾಗತ್ತೆ. ಅಲೆಕ್ಸಾಂಡರ್ ಪೋಪ್ ಇವನು ತನ್ನ ಒಂದು ವಿಮರ್ಶಾ ಕೃತಿಯನ್ನು ಪದ್ಯದಲ್ಲಿ ಬರೆದಿದ್ದಾನೆ. ಇನ್ನುಳಿದಂತಹ Samuel Johnson, S.T. Coleridge, Matthew Arnold ಇವರೆಲ್ಲರೂ ವಿಮರ್ಶಕರೇ. ಆದರೆ ಕವಿಗಳು ಆಗಿರಬಹುದು, ಆದರೆ ತಮ್ಮ ವಿಮರ್ಶಾ ಕೃತಿಯನ್ನೇ ಪದ್ಯದಲ್ಲಿ ಬರೆದಂಥವರಲ್ಲಿ ಅಲೆಕ್ಸಾಂಡರ್ ಪೋಪ್ ಬಹಳ ಪ್ರಮುಖನಾಗುತ್ತಾನೆ. ನೆನ್ಪಿಟ್ಕೋಬೇಕು. ಓಕೆ, ಅದರ ಬಗ್ಗೆ ನಮ್ಮ ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಕೊಟ್ಟಿರ್ತಕ್ಕಂತಹ ಒಂದೆರಡು ಸಾಲುಗಳನ್ನು ನಿಮಗೆ ಇಲ್ಲಿ ತೋರಿಸಿದ್ದೇನೆ, ಅಲ್ಲಿ ಮಾರ್ಕ್ ಮಾಡಿದ್ದೇನೆ, ಗಮನಿಸ್ಬೋದು ನೀವು ಅದನ್ನು. 18ನೇ ಶತಮಾನದ ಪೂರ್ವಾರ್ಧದಲ್ಲಿ ಪ್ರಸಿದ್ಧನಾಗಿದ್ದ ವಿಮರ್ಶಕ ಅಲೆಕ್ಸಾಂಡರ್ ಪೋಪ್, ಈತನ ವಿಮರ್ಶಾ ಕೃತಿ ಎಸ್ಸೆ ಆನ್ ಕ್ರಿಟಿಸಿಸಮ್ ಎಂಬುದು. ಕವಿಯಾದ ಈತ ವಿಮರ್ಶಾ ಗ್ರಂಥವನ್ನು ತನ್ನ ಪದ್ಯದಲ್ಲಿ ಬರೆದಿದ್ದಾನೆ. ಈ ದೃಷ್ಟಿಯಿಂದ ಹೊರೇಸ್ ಬರೆದಿದ್ದ ಆರ್ಸ್ ಪೊಯೆಟಿಕಾ ಅನ್ನೋ ಇದು ಹೋಲುತ್ತದೆ. ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಎಸ್ಸೆ ಆನ್ ಕ್ರಿಟಿಸಿಸಮ್ ಇದು ಯಾವುದರ ರೂಪದಲ್ಲಿದೆ? ಪದ್ಯ ರೂಪದಲ್ಲಿರುವ ಒಂದು ವಿಮರ್ಶಾ ಕೃತಿ, ನೆನ್ಪಿಟ್ಕೋಬೇಕಾಗತ್ತೆ. ಓಕೆ, ಇಷ್ಟು 44ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳು. ಈಗ 45ನೆಯ ಸಂಚಿಕೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವುವು ಎಂಬುದನ್ನು ಗಮನಿಸೋಣ. ಪ್ರಶ್ನೆ 221. ಈಗ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಈ ಒಂದೆರಡು ಸಂಚಿಕೆಗಳಲ್ಲಿ ನೀವು ಗಮನಿಸಬೇಕಾಗತ್ತೆ, ಕೊಟ್ಟಿದ್ದೇನೆ. ಅಲರ್ಗಣೆಯ ಈ ಪದದ ಅರ್ಥ ಏನು? ಅಲರ್ಗಣೆಯ ವಿಷ್ಣು, ಸುಧಾಮ, ಕಾಮ, ಶಿವ. ಪ್ರಶ್ನೆ 222. ತಂಗಳನ್ನ ಎಂಬಲ್ಲಿ ಕಂಡುಬರುವುದು ದ್ವಿರುಕ್ತಿ, ಜೋಡಿಪದ, ಅರ್ಥವಿಕಾಸ, ಸಮರೂಪ ಧಾರಣೆ. ಶುದ್ಧ ಪದಗಳಲ್ಲಿರುವ ವಾಕ್ಯ. ಇಲ್ಲಿ ತಪ್ಪಾಗಿದ ವಾಕ್ಯಗಳಿವೆ. ಶುದ್ಧ ಪದಗಳಿಂದ ಕೂಡಿರುವ ವಾಕ್ಯ ಯಾವುದು? ಬೋಧಕರು ವಿದ್ಯಾರ್ಥಿಗಳಿಗೆ ಬೋಧಿಸಿದರು, ಬೋಧಕರು ವಿದ್ಯಾರ್ಥಿಗಳಿಗೆ ಬೋಧಿಸಿದರು, ಬೋಧಕರು ವಿದ್ಯಾರ್ಥಿಗಳಿಗೆ ಬೋಧಿಸಿದರು, ಬೋಧಕರು ವಿದ್ಯಾರ್ಥಿಗಳಿಗೆ ಬೋಧಿಸಿದರು. ಸ್ವಲ್ಪ ಯಾವುದೋ ಒಂದೊಂದು ವಾಕ್ಯ ಪದಗಳು ತಪ್ಪಾಗಿವೆ. ಶುದ್ಧ ಪದಗಳು ಇರುವ ವಾಕ್ಯ ಯಾವುದು ಅಂದರೆ ಸರಿಯಾದ ಪದಗಳು ನೀವು ಗುರುತಿಸಬೇಕಾಗತ್ತೆ. ಪ್ರಶ್ನೆ 224. ಈ ಶಬ್ದಗಳು ಹೀನಾರ್ಥ ಪ್ರಾಪ್ತಿಗೆ ಉದಾಹರಣೆಗಳು. ಸಭಿಕ ಮರ್ಯಾದೆ, ಅಮ್ಮ ನಿಜ, ಒಡವೆ ಮೀನ್, ಶಿಕ್ಷಾ ಹಗ್ಗ. ಪ್ರಶ್ನೆ 225. ಸರಿಯಾದ ಹೊಂದಾಣಿಕೆ. ಕನ್ನಡ ಭಾಷಾ ಚರಿತ್ರೆ ಪ್ರ. ಗೋ ಕುಲಕರ್ಣಿ, ಭಾಷಾ ವಿಜ್ಞಾನದ ಮೂಲತತ್ವಗಳು ಎಂ ಚಿದಾನಂದ ಮೂರ್ತಿ, ತೌಲನಿಕ ದ್ರಾವಿಡ ಭಾಷಾ ವಿಜ್ಞಾನ ಎಚ್ ತಿಪ್ಪೇರುದ್ರಸ್ವಾಮಿ, ದ್ರಾವಿಡ ಭಾಷಾ ವಿಜ್ಞಾನ ಸಂಗಮೇಶ ಉಪಾಸೆ. ಸರಿಯಾದವು ಯಾವುದು ಅಂತ ಹೊಂದಿಸಬೇಕು. 1 ಮತ್ತು 3, 1 ಮತ್ತು 2, 2 ಮತ್ತು 4, 2 ಮತ್ತು 3. ಸ್ನೇಹಿತರೆ, ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದು ತಿಳಿಸಿ. ನಾನು ಮುಂದಿನ ಸಂಚಿಕೆಯಲ್ಲಿ ಈ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಗಳನ್ನು ನಿಮಗೆ ತಿಳಿಸ್ತೇನೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.